ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಿತು ಕೂತ್ಕೊಂಡಿರುವಾಗ ವಂದನ ಬಂದು, ರಿತು ಒಬ್ಬಳೇ ಕೂತ್ಕೊಂಡು ಏನು ಮಾಡ್ತಿದ್ಯಾ ಇಲ್ಲಿ ಅಂತಾಳೆ. ಅದು ಮೆಹಂದಿ ಅನ್ಫಿನಿಶ್ ಆಗಿತ್ತು, ಸೊ ಎಲ್ಲಿ ಹೋದರು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ. ಅದಕ್ಕೆ ನೋಡಿ ಇಲ್ಲಿವರೆಗೆ ಹಚ್ಚಿರೋದು ಚೆನ್ನಾಗಿದೆಯಾ ಅಂತಾಳೆ ರಿತು. ವಾವ್ ರಿತು, ತುಂಬ ಚೆನ್ನಾಗಿ ಹಚ್ಚಿದ್ದಾರೆ, I think wash ಆದಮೇಲೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತಾಳೆ ವಂದನ. ಜಾಸ್ತಿ ಕಲರ್ ಬಂದರೆ ನಮ್ಮ ಹುಡುಗ ಜಾಸ್ತಿ ಇಷ್ಟಪಡ್ತಾನೆ ಅಂತ ಅವರು ಮೆಹಂದಿ ಹಾಕೋರು ಹೇಳ್ತಿದ್ರು ಅಂತಾಳೆ ರಿತು. ರಿತು, ನಿಮ್ಮ ಜೀವನಕ್ಕೆ ಜೀವ ಕೊಡೋ ಪ್ರೀತಿ ಮೆಹಂದಿ ಡಾರ್ಕ್ ಆಗೇ ಬರುತ್ತೆ ಅಂತಾಳೆ ವಂದನ. ಅದಕ್ಕೆ ನೀವು ಮೆಹಂದಿ ಹಚ್ಕೊಳ್ಳಿ ಅಂತಾಳೆ ರಿತು. ಅಷ್ಟೊಂದು ಲಕ್ಕಿ ಅಲ್ಲ ರಿತು ನಾನು, ಇರಲಿ ಬಿಡು, ನಿನಗೊಂದು ವಿಷಯ ಕೇಳಬೇಕಿತ್ತು ಅಂತಾಳೆ ವಂದನ. ಏನು ಅತ್ತಿಗೆ ಅದು ಅಂತಾಳೆ ರಿತು. ರೌಡಿ ಮತ್ತೆ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡ್ತಿದ್ದಾನ ಅಂತಾಳೆ ವಂದನ. ಇಲ್ಲ ಅತ್ತಿಗೆ, ಹೋದ ಸಲ ಮಾರ್ಕೆಟ್ ಹತ್ರ ದುಡ್ಡು ಕೊಟ್ಟು ಬಂದುಬಿಟ್ಟೆ, ಅದಾದಮೇಲೆ ಅವನ ಕಡೆಯಿಂದ ಯಾವುದೂ ಕಾಲ್ ಬಂದಿಲ್ಲ, ಸದ್ಯ ಕಾಟ ತಪ್ಪಿತು ಅಂತ ಆರಾಮಾಗಿದ್ದೀನಿ ಅಂತಾಳೆ ರಿತು. ನಿನಗೆ ಫೋನ್ ಮಾಡಿಲ್ವಾ ಹಾಗಾದರೆ? I mean ಕಾಲ್ ಮಾಡಲಿಲ್ವಾ? ಒಳ್ಳೇದಾಯಿತು ಅಂದೆ ರಿತು. ಮತ್ತೇನಾದರೂ ಫೋನ್ ಮಾಡಿದರೆ ನನಗೆ ಹೇಳು ಆಯಿತಾ ಅಂತಾಳೆ ವಂದನ. ಸರಿ ಅತ್ತಿಗೆ, thank you so much for supporting me ಅಂತಿಗೆ ಅಂತಾಳೆ ರಿತು. ಇವಳಿಗೆ ಕಾಲ್ ಮಾಡಿಲ್ಲ ಅಂದರೆ ಎಲ್ಲ ಹಾಳಾಗಿ ಹೋದ ಅವನು, ಹುಡುಕ್ತೀನಿ, ಅವನ ಅವಶ್ಯಕತೆ ನನಗೆ ತುಂಬಾ ಇದೆ ಅಂತ ವಂದನ ಯೋಚನೆ ಮಾಡ್ತಾಳೆ. ಈಚೆ ವಿಕ್ಕಿ ಛೇ ಅಂತ ಬರ್ತಾ ಇರುವಾಗ ಶಕ್ತಿ ಏನಾಯಿತು ಅಂತಾರೆ. ಆ ರಿತು ಅವರ ಅಪ್ಪ ಅಮ್ಮನ ಮುಖ ನೋಡೋಕ್ಕಾಗ್ತಿಲ್ಲ, ಯಾರೋ ಸತ್ತೋದವ್ರ ಥರ ಮುಖ ಮಾಡ್ಕೊಂಡಿದ್ದಾರೆ, ಯಾಕೆ ಕರೆಸಿದ್ರಿ ನೀವು ಅವರನ್ನು ಇಲ್ಲಿಗೆ ಅಂತಾನೆ ವಿಕ್ಕಿ. ಸಮಾಧಾನ ಮಾಡ್ಕೊ ಮಗನೇ ಅಂತಾರೆ ಶಕ್ತಿ. ನಿಮ್ಮಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತಾನೆ ವಿಕ್ಕಿ. ನಾನೇನು ಮಾಡಲಿ ಈಗ ಅಂತಾರೆ ಶಕ್ತಿ. ಹೋಗಿ ಅವ್ರ ಕಾಲರ್ ಹಿಡಿದು ಆಚೆಗೆ ತಳ್ಳಿ, ನೋಡ್ತಾ ಇದ್ದರೆ ನನಗೆ ಮೈಯೆಲ್ಲ ಉರಿಯುತ್ತೆ ಅವರನ್ನು, ಪಬ್ಲಿಕ್ ಪ್ಲೇಸ್ ಅಂತ ಹೆದರ್ಕೋಬೇಡಿ, ಹೋಗಿ ಆಚೆ ತಳ್ಳಿ ಅಂತಾನೆ ವಿಕ್ಕಿ. ನಮ್ಮ ಮೇಲೆ ನಮ್ಮ ಜೊತೆಯಲ್ಲಿರೋರಿಗೆ ಅಂಧವಿಶ್ವಾಸ ಬೆಳೆಯೋವರೆಗೂ ನಾವು ಸುಮ್ಮನೆ ಇರಬೇಕು ಅಂತಾರೆ ಶಕ್ತಿ. ಅಂದರೆ ನೀವು ಜೆ ಪಿ ಅಂಕಲ್ನ ಯೂಸ್ ಮಾಡ್ಕೋತಿದ್ದೀರಾ ಅಂತಾನೆ ವಿಕ್ಕಿ. ಅದಕ್ಕೆ ಹೇಳಿದ್ದು ನಿನಗಿನ್ನೂ ರಾಜಕೀಯ ಅನ್ನೋದು ಗೊತ್ತಿಲ್ಲ ಅಂತ. ಈ ರಾಜಕೀಯ ಅನ್ನೋದು ಒಂದು ಕಪ್ಪು ಬಿಳುಪಿನ ಆಟ, ಗೊತ್ತು ಗೊತ್ತಿಲ್ಲದೇನೋ ನಾವು ರಾಜಕೀಯದಲ್ಲಿ ಮಾಡೋ ಕೆಲಸ ಕಪ್ಪು ಚುಕ್ಕೆ ತಂದುಬಿಡುತ್ತೆ, ಅದನ್ನು ಲೀಗಲ್ ಅನ್ನೋ ವೈಟ್ ಮಾರ್ಕಿಂದ ಅಳಿಸ್ಬೇಕಾಗುತ್ತೆ. ಆ ಕೆಲಸನ ಜೆ ಪಿ ಸಲೀಸಾಗಿ ಮಾಡಿಕೊಡ್ತಾನೆ ಅಂತಾರೆ ಶಕ್ತಿ. ಆದರೂ ಅವ್ರ ಮೇಲೆ ನಿಮಗೆ ನಂಬಿಕೆ ಇದೆಯಲ್ಲ ಡ್ಯಾಡ್, ಅವ್ರು ನಮ್ಮ ಕುಟುಂಬಕ್ಕೆ ಮಾಡಿರೋ ಅನ್ಯಾಯನ ಮರ್ತುಬಿಟ್ರಾ ಅಂತಾನೆ ವಿಕ್ಕಿ. ಜೆ ಪಿ ಕುಟುಂಬದಿಂದ ನಮ್ಮನೆಗೆ ಅನ್ಯಾಯ ಆಗಿದೆ, ಅವನಿಂದ ಆಗಿರೋ ಅನ್ಯಾಯಕ್ಕೆ ನಾವು ತಿರುಗೇಟು ಕೊಡಬೇಕು ಅಂದರೆ ನಿನ್ನ ರಿತು ಮದುವೆ ಆಗಬೇಕು. ಈ ಮದುವೆ ಆದರೆ ಆ ಕುಟುಂಬದ ಮೇಲೆ ನಮಗೆ ಹಿಡಿತ ಸಿಗುತ್ತೆ. ಆಮೇಲೆ ಜೆ ಪಿನೇ ಅಲ್ಲ, ಅವರ ಅಪ್ಪನೂ ನನ್ನ ಮಾತನ್ನೇ ಕೇಳ್ತಾನೆ. ಮಗನೇ, ನೀನಿನ್ನೂ ರಾಜಕೀಯದಲ್ಲಿ ಪಳಗಿಲ್ಲ, ನನಗೆ ರಿತು ಅಪ್ಪ ಅಮ್ಮ ವಿಷಯನೇ ಅಲ್ಲ, ನನಗೆ ಬೇಕಾಗಿರೋದು ಜೆ ಪಿ ಅಷ್ಟೇ. ಇಲ್ಲಿ ನಾವು ಬೆಳಿಬೇಕು ಅಂದರೆ ನಮಗೆ ಪ್ಲಸ್ ಮೈನಸ್ ಗೊತ್ತಿರೋರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕಾಗತ್ತೆ ಅಂತಾರೆ ಶಕ್ತಿ. ಡ್ಯಾಡ್ ಸೂಪರ್, ನೀವು ಸಿಂಪ್ಲಿ ಸೂಪರ್ ಅಂತಾನೆ ವಿಕ್ಕಿ. ಜೆ ಪಿ ಮನೆಯವ್ರು ಬರ್ತಿದ್ದಾರೆ, ಸುಮ್ಮನಿರು ಅಂತಾರೆ ಶಕ್ತಿ. ಆಗ ನಿರ್ಮಲಾ ಬಂದು, ಅಣ್ಣ ಎವ್ರಿಥಿಂಗ್ ಆಲ್ ರೈಟ್, ಒಂಥರ ಇದ್ದೀರಲ್ಲ ಅಂತಾರೆ. ಅಬ್ಸಲ್ಯೂಟ್ಲಿ ಎಸ್ ಆಂಟಿ, ನೀವು ಸಾಮೂಹಿಕ ಮದುವೆಯಲ್ಲಿ ತಾಳಿ ಕಟ್ಟು ಅಂದರೂ ಓಕೆ, ಕಟ್ಬಿಡ್ತೀನಿ, ಒಟ್ಟಿನಲ್ಲಿ ನಾನು ರಿತುನ ಮದುವೆ ಆಗಬೇಕು ಅಷ್ಟೇ ಅಂತಾನೆ ವಿಕ್ಕಿ. ಅಕ್ಕ ಇವನು ನಮ್ಮನ್ನೇ ಆಡ್ಕೋತಿದ್ದಾನೆ ತಾನೇ ಅಂತಾಳೆ ಸಾಕ್ಷಿ. ಬಾಯ್ ಬಿಟ್ಟು ಬೇರೆ ಹೇಳಬೇಕಾ, ಸುಮ್ಮನೆ ನಿಂತ್ಕೋ. ಅರ್ಜುನ್ ಸಾಮೂಹಿಕ ಮದುವೆನಲ್ಲಿ ತಾಳೆ ಕೆಟ್ಬಿಟ್ಟಿದ್ನಲ್ಲ ಅಂತ ಹೀಗೆ ಆಡ್ಕೋತಿದ್ದಾರೆ ಅಕ್ಕ ಅಂತಾಳೆ ಸಾಕ್ಷಿ. ಆಗ ಶ್ರೀಮಂತ ಸಾಂಗ್ ಹೇಳ್ತಾ ಅಲ್ಲಿಗೆ ಬಂದು ಶಕ್ತಿನ ನೋಡ್ತಾ ನಗ್ತಾ, ಸರ್ ಈ ಕಡೆಯಿಂದ ನೋಡಿದರೆ ವಜ್ರಮಣಿ, ಈ ಕಡೆಯಿಂದ ನೋಡಿದರೆ ಸುಂದರ ಕೃಷ್ಣ ಅರಸ್, ಮುಂದೆಗಡೆಯಿಂದ ನೋಡಿದರೆ ಸಾಕ್ಷಾತ್ ಶಕ್ತಿ ಪ್ರಸಾದ್ ಸರ್. ನೀವು ನೋಡೋದಕ್ಕೆ ಖಳನಾಯಕನ ಥರ ಕಂಡ್ರು ದೇವ್ರು ಮೆಚ್ಚುವಂಥ ಕೆಲಸ ಮಾಡಿದ್ದೀರ, ಜನ ಮೆಚ್ಚಿದ ನಾಯಕ, ಅದೆಷ್ಟು ಮನೆ ಹಾಳು ಮಾಡಿದ್ರು ಅಂತ ಗೊಣಗ್ತಾ ನಿಮಗೆ ಸಾಷ್ಟಾಂಗ ನಮಸ್ಕಾರ, ಆದಷ್ಟು ಬೇಗ ರಾಜೀನಾಮೆ ಕೊಟ್ಬಿಡಿ ಅಂತಾನೆ. ಆಗ ನಿರ್ಮಲ ಜಸ್ಟ್ ಶಟಪ್ ಅಂತಾರೆ. ಯಾರು ಶಿವ ನೀನು ಅಂತಾರೆ ಶಕ್ತಿ. ಶ್ರೀಮಂತ ಎಂಗೇಜ್ಮೆಂಟ್ಗೆ ನಿಮ್ಮನೆಗೆ ಬಂದಿದ್ನಲ್ಲ ಮರ್ತ್ಬಿಟ್ರಾ ಅಂತಾನೆ ಶ್ರೀಮಂತ. ಅಣ್ಣ ಇವನು ಕೇಳಿದ್ದಕ್ಕೆಲ್ಲ ನೀವೇನು ಉತ್ತರ ಕೊಡಬೇಡಿ, ಇವನು ತಲೆ ಹರಟೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಏಯ್ ಶ್ರೀಮಂತ ಯಾಕೋ ಇಲ್ಲಿಗೆ ಬಂದೆ, ನನ್ನ ಮರ್ಯಾದೆ ಯಾಕೋ ಕಳೀತಿದ್ಯಾ, ಹೋಗೋ ಇಲ್ಲಿಂದ ಅಂತಾರೆ ನಿರ್ಮಲ. ಮದುವೆ ವಯಸ್ಸು ಹೋಗಿ ಒಣ ಹೋಗಿರೋ ಒಂಟಿ ಮರ ಆಗಿದ್ದೀನಿ ಅಂತಾನೆ ಶ್ರೀಮಂತ. ಅದಕ್ಕೆ ನಾನೇನು ಮಾಡುವುದಪ್ಪ ಅಂತಾರೆ ಶಕ್ತಿ. ನೀವ್ಯಾಕೆ ಕಂಕಣ ಭಾಗ್ಯ ಅನ್ನೋ ಯೋಜನೆನ ತಂದು ನಮ್ಮಂಥವರ ಬಾಳನ್ನು ಹಸನು ಮಾಡಬಾರ್ದು ಅಂತಾನೆ ಶ್ರೀಮಂತ. ಆಗ ಶಕ್ತಿ ನಗ್ತಾರೆ. ಶ್ರೀಮಂತ ಅತಿ ಆಯಿತು, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಡು ಅಂತಾರೆ ನಿರ್ಮಲ. ನನಗೆ ಶ್ರೀಮಂತರ ಮಗಳ ಬೇಕು ಅನ್ನೋ ಆಸೆ ಏನೂ ಇಲ್ಲ, ತೀರಾ ಶ್ರೀಮಂತರ ಮಗಳು ಅಲ್ಲದೆ ಇದ್ದರೂ ಈ ನನ್ನ ಮುಖಕ್ಕೆ ಈ ಎಮ್ ಎಲ್ ಎ ಮಗಳಿದ್ದರೂ ಓಕೆ, ಅವಳನ್ನು ನಾನು ತುಂಬ ಚೆನ್ನಾಗಿ ಶ್ರೀಮಂತಿಕೆಯಿಂದ ನೋಡ್ಕೋತೀನಿ ಅಂತಾನೆ ಶ್ರೀಮಂತ. ಏಯ್ ನಿನ್ನ ಅಂತ ವಿಕ್ಕಿ ಮುಂದೆ ಬಂದ ಕೂಡಲೇ ಶ್ರೀಮಂತ ಅಲ್ಲಿಂದ ಓಡೋಗ್ತಾನೆ. ಅಣ್ಣ ದಯವಿಟ್ಟು ತಪ್ಪು ತಿಳಿಬೇಡಿ ಅಂತಾರೆ ನಿರ್ಮಲ. It's okay, ಮುಂದಿನ ಕೆಲಸ ನೋಡಿ ಅಂತಾರೆ ಶಕ್ತಿ. ಈಚೆ ಜೆ ಪಿ ಆಚೆ ಈಚೆ ನೋಡ್ತಾ ನಿಂತಿರ್ತಾರೆ. ಭಾರ್ಗವಿ ಬಂದು ಆಚೆ ಈಚೆ ನೋಡ್ತಾಳೆ. ರಿತು ಭಾರ್ಗವಿನ ನೋಡಿ ವಂದನಾಗೆ ಸನ್ನೆ ಮಾಡಿ ತೋರಿಸ್ತಾಳೆ. ಆಗ ವಂದನ, ಏನು ಭಾರ್ಗವಿ, ನನ್ನ ತಮ್ಮನ ಲೈಫ್ ಹಾಳು ಮಾಡ್ತೀನಿ, ಅವ್ನ ಕುತ್ತಿಗೆ ಪಟ್ಟಿ ಹಿಡಿದು ಅವ್ನ ಜೈಲಿಗೆ ಹಾಕ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಕ ಹೇಳಿ ಕತೆ ಬಿಟ್ಟೆ, ಏನಾಯಿತು ಅಂತಾಳೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕು, ನೀನು ತಪ್ಪು ನಿನ್ನ ತಮ್ಮ ತಪ್ಪು ಮಾಡಿದರೆ ಶಿಕ್ಷೆ ಅನುಭವಿಸ್ತಾನೆ, ಅದನ್ನು ನನ್ನಿಂದಾಗಲಿ ನಿನ್ನಿಂದಾಗಲಿ ಅಥವಾ ಯಾರಿಂದನೂ ತಡೆಯೋಕ್ಕಾಗಲ್ಲ ಅಂತಾಳೆ ಭಾರ್ಗವಿ. ಫ್ರಂಟ್ ಸೈಡ್ ಆಗಿದೆ, ಬ್ಯಾಕ್ ಸೈಡು ಹಾಕಬೇಕು ಅಂದರೆ ಸ್ವಲ್ಪ ಡ್ರೈ ಆಗಬೇಕು ಅಂತ ಮೆಹಂದಿ ಹಾಕ್ಕೊಳ್ಳು ರಿತುಗೆ ಹೇಳ್ತಾಳೆ. ಆಗ ರಿತು ಅತ್ತಿಗೆ ನೀವು ಹಚ್ಕೊಳ್ಳಿ ಅಂತಾಳೆ. ವಂದನ ಈಚೆ ಕೂತ್ಕೋತಾಳೆ. ನಿಮಗೆ ಯಾವ ಥರ ಡಿಸೈನ್ ಹಾಕಲಿ ಅಂತ ಕೇಳಿದಾಗ, ಡಿಸೈನ್ ಹಾಗಿರಲಿ, ನನ್ನ ಭಾವಿ ಗಂಡನ ಹೆಸರನ್ನು ಮೊದಲು ಬರೀರಿ ಅಂತಾಳೆ ವಂದನ. ಏನು ಮೇಡಮ್ ಹೆಸರು ಅಂತಾರೆ. ಅರ್ಜುನ್, ಅರ್ಜುನ್ ಅಂತ ಇಂಗ್ಲೀಷ್ kannada ಎರಡರಲ್ಲೂ ಬರೀರಿ, ಬೈ the by ಪಕ್ಕದಲ್ಲಿ ಒಂದು ಹಾರ್ಟ್ ಕೂಡ ಬರೀರಿ. ನನ್ನ ಕೈ ಮೇಲೆ ಅವನ ಹೆಸರು ನೋಡಿದ ತಕ್ಷಣ ನನ್ನ ಹುಡುಗ ಓಡಿ ಬಂದು ನನ್ನ ತಪ್ಕೊಂಡು ನನ್ನ ಮದುವೆ ಆಗಬೇಕು, ಹಾಗಿರಬೇಕು ಅಂತಾಳೆ ವಂದನ. ಅದನ್ನು ನೋಡ್ತಿದ್ದ ಭಾರ್ಗವಿ. ಆಗ ವಂದನ ಅಲ್ಲೇನೋ ಶಬ್ದ ಆಯಿತು ಅಂತ ಕೈ ಮುಂದೆ ಮಾಡಿದಾಗ ಮೆಹಂದಿ ಹಾಳಾಗುತ್ತೆ. ಭಾರ್ಗವಿ ಜೋರಾಗಿ ನಗ್ತಾ, ಏನಮ್ಮ ಸೈಕೋ ಸುಂಟ್ರಗಾಳಿ ಹಾಳಾಗೋಯ್ತಾ ಅಂತಾಳೆ. ಒಂದು ಹೆಸರು ಬರೆಯೋಕ್ಕಾಗಲ್ಲ, ಅದೇನು ಮೆಹಂದಿ ಹಾಕ್ತೀಯಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಹೋಗು ಅಂದರೆ ಹೋಗು ಅಂತ ಕೂಗ್ತಾಳೆ ವಂದನ. ಮೆಹಂದಿ ಹಾಕ್ಕೊಳ್ಳು ಹೋಗ್ತಾಳೆ. ಭಾರ್ಗವಿ ನಗ್ತಾ ಇರೋದನ್ನು ನೋಡಿ, ಬೇಡ ನನ್ನ ತಂಟೆಗೆ ಬರಬೇಡ, ನನಗೆ ಹುಚ್ಚು ಹಿಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತಾಳೆ ವಂದನ. ನಾನು ಅದನ್ನೇ ಹೇಳ್ತಿರೋದು, ನನ್ನ ಗಂಡನ ತಂಟೆಗೆ ಬರಬೇಡ, ನಿನಗೆ ಸಹಜವಾಗಿ ಹೇಳಿದರೆ ಅರ್ಥ ಆಗಲ್ಲ ಅನಿಸುತ್ತೆ. ನನ್ನ ಗಂಡನ ಮೊದಲನೇ ಅಕ್ಷರನೇ ನಿನ್ನ ಕೈಲಿ ಬರ್ಸ್ಕೊಳ್ಳೋಕ್ಕೆ ಆಗಲಿಲ್ಲ, ಅಂಥದ್ರಲ್ಲಿ ನಿನ್ನ ನನ್ನ ಗಂಡ ನಿನ್ನ ಜೀವನಕ್ಕೆ ಬರ್ತಾನೆ ಅಂತ ಅನ್ಕೋತಿದ್ಯಾ ಅಂತಾಳೆ ಭಾರ್ಗವಿ. ಆಗ ಸೀತಾರ, ಇದೇನು ನಡೀತಿದೆ ನಿರ್ಮಲಾ, ನನ್ನ ಮಗಳು ಅರ್ಜುನ್ನ ಮದುವೆ ಆಗಬೇಕಾಗಿತ್ತು, ಅವಳ ಜಾಗದಲ್ಲಿ ಬಂದು ನಿಂತ್ಕೊಂಡು ಇವಳು ಇಷ್ಟು ದಿಮಾಕ್ ತೋರಿಸ್ತಿದ್ದಾಳೆ, ಇದನ್ನೆಲ್ಲ ನೋಡಿಕೊಂಡು ನಾವು ಸುಮ್ಮನೆ ಇರಬೇಕಾ ಹೇಳಿ ಅಂತಾರೆ. ಆಗ ನಿರ್ಮಲಾ, ಭಾರ್ಗವಿ ಯಾಕೆ ವಂದನ ಜೊತೆ ಆ ಥರ ಮಾತಾಡ್ತಿದ್ಯಾ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ತೆಪ್ಪಗೆ ಇರು ಅಂತಾರೆ. ಅತ್ತೆ, ನಾನು ಅದನ್ನೇ ಮಾಡ್ತಿದ್ದೀನಿ. ನನ್ನ ಗಂಡನ ಮೇಲೆ ನಾಯಿ ಕಣ್ಣು, ನರಿ ಕಣ್ಣು, ಸೈಕೋ ಕಣ್ಣು ಯಾರ ಕಣ್ಣು ಬೀಳದೆ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ತಾನೇ ಅಂತಾಳೆ ಭಾರ್ಗವಿ. ಹಾಂ, ನೀನು ನಮ್ಮ ವಂದನನ ಸೈಕೋ ಅಂತಿದ್ಯಾ ಅಂತಾಳೆ ಸಾಕ್ಷಿ. ನಾನೆಲ್ಲ ಹಾಗೆ ಹೇಳ್ದೆ, ನೀವೇ ಹಾಗೆ ಹೇಳ್ತಿರೋದು ಅಷ್ಟೇ. ನನ್ನ ಗಂಡನ ಹೇಗೆ ಕಾಪಾಡ್ಕೋಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಮಿತಿ ಮೀರಿದವ್ರ ಗ್ರಹಚಾರ ಬಿಡಿಸ್ತೀನಿ ಅಂತ ನಾನು ಅವತ್ತೇ ಹೇಳಿದ್ದೆ. ನೋಡಿ ಅತ್ತೆ, ನಿಮ್ಮ ಎಲ್ ಎ ಮಗ್ ಎಮ್ ಎಲ್ ಎ ಮಗಳಿಗೆ ಹೇಳಿಬಿಡಿ, ಸುಮ್ಮನೆ ನನ್ನ ಕೆಣಕಿ ಜನರ ಮುಂದೆ ಮರ್ಯಾದೆ ಕಳ್ಕೊಬೇಡ ಅಂತ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ನೀವು ಅವಳನ್ನು ಕಂಟ್ರೋಲ್ ಮಾಡೋದಿರಲಿ, ಅವಳೇ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾಳಲ್ಲ ನಿರ್ಮಲಾ. ಕಣ್ಮುಂದೆನೇ ನನ್ನ ಮಗಳ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೊಂಡ್ಲು, ನನ್ನ ಮಗನ ಮದುವೆ ಆಗೋಕೆ ಬಿಡ್ತಾಳಾ ಅಂತ ಸಿತಾರ ಹೋಗ್ತಾರೆ. ಇದೇನಕ್ಕ ಇವಳು ಮನೇಲಿ ಇಷ್ಟೊಂದು ಸೈಲೆಂಟ್ ಆಗಿದ್ದವಳು ಈ ಕಡೆ ಬಂದು ರೆಬಲ್ ಆಗಿ ಆಡ್ತಿದ್ದಾಳೆ ಅಂತಾಳೆ ಸಾಕ್ಷಿ. ಫಂಕ್ಷನ್ ಮುಗಿಲಿ, ನೆಟ್ ಬೋಲ್ಟ್ ಟೈಟ್ ಮಾಡ್ತೀನಿ ಅಂತಾರೆ ನಿರ್ಮಲಾ. ಈಚೆ ಜೆ ಪಿ ಸ್ಟೇಜಲ್ಲಿ ನಿಂತ್ಕೊಂಡು good evening everyone, I hope you are all having good time ಅಂತಾರೆ. ಆಗ ಸಂಧ್ಯಾ ಮತ್ತೆ ಬರ್ತಾಳೆ. ಇವತ್ತು ನನ್ನ ಮನೆ ಮಗಳಾದ ರೀತು ಮದುವೆಗೆ ಮುನ್ನುಡಿ ಬರೆಯುವ ದಿನ. ಈ ಸಡಗರದಲ್ಲಿ ನೀವೆಲ್ಲರೂ ನನ್ನ ಜೊತೆ ಇರೋದಕ್ಕೆ ನನ್ನ ಧನ್ಯವಾದಗಳು ಅಂತಾರೆ. ಆಗ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಾನೊಬ್ಬ ಸಾಧಾರಣ ಲಾಯರ್. ನನ್ನ ಪ್ರಾಮಾಣಿಕತೆ, ಕಾರ್ಯದಕ್ಷತೆ, ನಿಷ್ಠೆ, ಪರಿಶ್ರಮದಿಂದ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀನಿ. ನನ್ನ ಈ ಬೆಳವಣಿಗೆ ಕೆಲವರಿಗೆ ಸ್ಫೂರ್ತಿ ತುಂಬಿದೆ. ಇನ್ನು ಕೆಲವರಂತೂ ಅಭಿನಂದನಾ ಪತ್ರವನ್ನು ಬರೆದು ಕಳಿಸಿದ್ದಾರೆ. ಈ ಅಭಿನಂದನಾ ಪತ್ರ ಬರೆದು ಕಳಿಸಿದವರಿಗೆ ನಾನು ಈ ಪತ್ರ ಓದಿದ್ದೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ನಿಮಗೆ ಎಲ್ರಿಗೂ ಕಾಣೋ ಹಾಗೆ ನಾನು ಇಲ್ಲಿ ಬಂದು ನಿಂತು ನನ್ನ ಅಭಿನಂದನೆನ ತಿಳಿಸ್ತಾ ಇದ್ದೀನಿ. ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತ ಅಂದಾಗ ಅವನ್ನ ತುಳಿಯೋದು, ಅವನ ಮಟ್ಟ ಹಾಕೋದು, ಅವನ ಬಗ್ಗೆ ಅಸೂಯೆ ಪಡೋ ಜನ ತುಂಬ ಇರ್ತಾರೆ. ಹಾಗಂತ ಇಷ್ಟು ವರ್ಷದ ನನ್ನ ಪರಿಶ್ರಮದ ಬಿಟ್ಕೊಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ನನ್ನ ಕೆಲಸ ನಾನು ಮುಂದುವರಿಸ್ತಾನೆ ಇರ್ತೀನಿ. ಅದಕ್ಕೆ ಯಾರೇ ಗೆದ್ರಿಸಿದ್ರು ಬೆದರಿಸಿದ್ರು ನನ್ನ ಕೆಲಸನ ನಾನು ಮುಂದುವರಿಸ್ತಾನೆ ಇದ್ದ ಇದ್ದೀನಿ. ನಾನು ಈ ಮಟ್ಟಕ್ಕೆ ಬರೋದಕ್ಕೆ ಮುಖ್ಯವಾದ ಕಾರಣ ಈ ನನ್ನ ಗೆಳೆಯ, my dear friend Shakti Prasad Bhupathi. ಜೀವಕ್ಕೆ ಜೀವ ಕೊಡೋ ಇಂಥ ಒಬ್ಬ ಗೆಳೆಯ ಇದ್ದರೆ ಆಕಾಶನೇ ಕೈಗೆ ಎಟಕುತ್ತೆ. ಇವ್ನು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯಲ್ಲ ಅಂತಾರೆ ಜೆ ಪಿ. ಜೆ ಪಿ ನನ್ನ ಹೊಗಳೋದು ನಿನ್ನ ದೊಡ್ಡ ಗುಣ, ಆದರೂ ನಮ್ಮ ಸ್ನೇಹದಲ್ಲಿ ಸಹಾಯದ ಮಾತು ಬರಬಾರ್ದು ಅಂತಾರೆ ಶಕ್ತಿ. ಹೀಗೆ ಎಲ್ಲ ಕ್ರೆಡಿಟ್ನು ಬೇರೆಯವರಿಗೆ ಕೊಡೋದು ಶಕ್ತಿಗೆ ಹೊಸದಲ್ಲ. ನಮ್ಮಿಬ್ಬರ ಈ ಸ್ನೇಹದ ಮೇಲೆ ಅದೆಷ್ಟು ಜನರ ಕಣ್ಣಿದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಆದರೆ ನನ್ನ ನಿನ್ನ ಗೆಳೆತನನ ಬೇರೆ ಮಾಡೋದು ನಾಣ್ಯದ ಎರಡು ಮುಖಗಳನ್ನು ಬೇರೆ ಮಾಡುವಷ್ಟು ಕಷ್ಟ ಅಂತ ಬೇರೆಯವರಿಗೆ ಗೊತ್ತಿಲ್ಲ ಅಂತಾರೆ ಜೆ ಪಿ. ಆಗ ಸಂಧ್ಯಾ ಅಲ್ಲಿಂದ ಆಚೆ ಹೋಗ್ತಾಳೆ. ಈ ಖುಷಿ ಸಂದರ್ಭದಲ್ಲಿ ನಾನು ಇನ್ನೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮನೆ ಮಗಳು ರಿತು ಹಾಗೂ ಶಕ್ತಿ ಪ್ರಸಾದ್ ಮಗ ವಿಕ್ರಮ್ ಭೂಪತಿ ಜೊತೆಗೆ ಇನ್ನು ಮೂರು ದಿನದಲ್ಲೇ ಮದುವೆ ನಡೆಯುತ್ತೆ. ಮದುವೆ ಸಮಾರಂಭಕ್ಕೆ ನೀವೆಲ್ಲರೂ ಬಂದು ಆಶೀರ್ವದಿಸಬೇಕು ಹಾಗೂ ನಮ್ಮ ಆತಿಥ್ಯನ ಸ್ವೀಕರಿಸಬೇಕು ಅಂತ ಎರಡೂ ಮನೆ ಪರವಾಗಿ ನಿಮ್ಮೆಲ್ಲರನ್ನ ಕೇಳ್ಕೊತೀನಿ ಅಂತಾರೆ ಜೆ ಪಿ. ಈಚೆ ಭಾರ್ಗವಿ ಮತ್ತು ಅನಾಮಿಕನ ಹುಡುಕ್ತಾ ಎಲ್ಲಿದ್ದೀರಾ ಇವರು ಅಂತ ಫೋನಲ್ಲಿ, ಹಲೋ ಎಲ್ಲಿದ್ದೀರಾ ನೀವು, ನಾನು ನಿಮ್ಮನ್ನು ಆವಾಗಲಿಂದ ಹುಡುಕ್ತಿದ್ದೀನಿ, ನೀವೆಲ್ಲೂ ಕಾಣಿಸ್ತಿಲ್ಲ ನೋಡಿ, ಸುಮ್ಮನೆ ನನ್ನ ಆಟ ಆಡಿಸ್ಬೇಡಿ, ನಿಜ ಹೇಳಿ ನಿಮ್ಮ ಹತ್ರ ನಿಜವಾಗ್ಲೂ ಸಾಕ್ಷಿ ಇದೆಯಾ, ನಿಮ್ಗೇನು ಬೇಕು ಅಟ್ಲೀಸ್ಟ್ ಅದನ್ನಾದರೂ ಹೇಳಿ ಅಂತಾಳೆ ಭಾರ್ಗವಿ. ಸಾಕ್ಷಿ ಇಲ್ಲದೆ ಈ ಚಕ್ರವ್ಯೂಹದ ಒಳಗಡೆ ನಾನು ಯಾಕೆ ಬರ್ತಿದ್ದೆ ಭಾರ್ಗವಿ ಅಂತಾರೆ ಅನಾಮಿಕಾ. ಮತ್ತೆ ಎಲ್ಲಿದ್ದೀರಾ ನೀವು ಅಂತಾಳೆ ಭಾರ್ಗವಿ. ನೀನು ಹಿಂದೆನೇ ಇದ್ದೀನಿ, ಸ್ವಲ್ಪ ಪಕ್ಕದಲ್ಲಿ ನೋಡು, ನಾನು ಹೇಳಿರೋ ಸಾಕ್ಷಿ ನಿನಗೋಸ್ಕರ ಕಾಯ್ತಿದೆ ಅಂತಾರೆ ಅನಾಮಿಕಾ. ಆಗ ಭಾರ್ಗವಿ ಬಾಕ್ಸನ್ನು ಓಪನ್ ಮಾಡಿ, ಇಷ್ಟು ಹತ್ರ ಬಂದಿದ್ದೀರಾ, ಆದರೂ ಯಾಕೆ ಕಣ್ಣ ಮುಚ್ಚಾಲೆ ಆಟ, ಏನೇ ಇದ್ರೂ ನೇರವಾಗಿ ಬಂದು ಮಾತಾಡಿ, ಯಾಕೆಷ್ಟು ಭಯ ಪಡ್ತಿದ್ದೀರಾ ಅಂತಾಳೆ ಭಾರ್ಗವಿ. ಇಲ್ಲಿ ನಾನು ನೀನು ನಿಂತ್ಕೊಂಡು ಮಾತಾಡೋದು ಒಳ್ಳೆಯದಲ್ಲ, ನಿನಗೆ ನಾನು ಹೊರಗೆ ಬರೋದು ಮುಖ್ಯನೋ ಸಾಕ್ಷಿ ಸಿಗೋದು ಮುಖ್ಯನೋ ಅಂತಾರೆ ಅನಾಮಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.